ರಾಜ್ಯದಲ್ಲಿ ಅಬ್ಬರ ಆರಂಭಿಸಿರೋ ಕೊರೋನಾ ಇವತ್ತು ಬೆಂಗಳೂರಿನಲ್ಲೇ ಆರ್ಭಟಿಸಿದೆ. ಒಂದೇ ವಾರದಲ್ಲಿ ಮೂವರ ಉಸಿರು ನಿಲ್ಲಿಸಿರೋ ಸೋಂಕು ಸಿಲಿಕಾನ್ ಸಿಟಿಯಲ್ಲೇ 100 ಕೇಸ್ ಆಗುವಂತೆ ಮಾಡಿದೆ. ಇದರ ನಡುವೆ ಇಂದು ಕೊರೋನಾ ಅಲರ್ಟ್ ಮೀಟಿಂಗ್ ನಡೆಸಿದ ಸಿಎಂ, ಭಯ ಬೇಡ, ಎಚ್ಚರಿಕೆಯಿಂದ ಇರಿ ಅನ್ನೋ ಸಂದೇಶ ರವಾನಿಸಿದ್ದಾರೆ.
ರಾಜ್ಯದ್ದೇ ಒಂದು ಲೆಕ್ಕ ಆದ್ರೆ ಬೆಂಗಳೂರಿನದ್ದೇ ಬೇರೆ ಲೆಕ್ಕ. ಬೆಂಗಳೂರಿನಲ್ಲಿ ಕೊರೋನಾ ಅಬ್ಬರ ಆರಂಭವಾಗಿದ್ದು ಆರಂಭದಲ್ಲೇ ಮೂವರನ್ನ ಕೊಂದು ಹಾಕಿದೆ. ರಾಜ್ಯದಲ್ಲಿ ಬರ್ತಿರೋ ಕೇಸುಗಳಲ್ಲಿ ಬೆಂಗಳೂರಿನ ಪ್ರಕರಣಗಳ ಸಂಖ್ಯೆಯೇ ಸಿಂಹಪಾಲಿದೆ. ಸೋಂಕಿನ ವೇಗ ಹೆಚ್ಚಾಗ್ತಿದ್ದಂತೆ ಸ್ವತಃ ಮುಖ್ಯಮಂತ್ರಿಗಳೇ ಇವತ್ತು ಅಖಾಡಕ್ಕಿಳಿದಿದ್ರು. ಬೆಂಗಳೂರಿನಲ್ಲೇ ಕೊರೋನಾ ಸೋಂಕಿನ ಸ್ಫೋಟ, 23 ಜನರಿಗೆ ಸೋಂಕು, 100ರತ್ತ ಹೆಜ್ಜೆ ಹಾಕಿದ ಕೇಸ್. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ 100ರ ಗಡಿ ದಾಟಿದೆ. ಸಕ್ರಿಯ ಕೇಸುಗಳ ಸಂಖ್ಯೆ 105ಕ್ಕೇರಿಕೆಯಾಗಿದೆ. ವಿಷಯ ಏನಂದ್ರೆ 105 ಕೇಸುಗಳ ಪೈಕಿ 93 ಸೋಂಕಿತರು ಬೆಂಗಳೂರಿನವರೇ ಆಗಿದ್ದಾರೆ. ಇನ್ನು ಈ ವಾರದಲ್ಲಿ ಸೋಂಕಿಗೆ ಮೂವರು ಬಲಿಯಾಗಿದ್ದು ಆ ಮೂವರು ಕೂಡ ಸಿಲಿಕಾನ್ ಸಿಟಿಯವರೇ ಆಗಿದ್ದಾರೆ. ಇದೆಲ್ಲದರ ನಡುವೆ ರಾಜ್ಯದಲ್ಲಿ ಇಂದು 2263 ಜನರಿಗೆ ಟೆಸ್ಟ್ ಮಾಡಲಾಗಿದ್ದು 24 ಜನ ಸೋಂಕಿತರಾಗಿದ್ದಾರೆ. ಅದರಲ್ಲೂ ಬೆಂಗಳೂರಿನಲ್ಲಿ 1540 ಜನರಿಗೆ ಟೆಸ್ಟ್ ಮಾಡಲಾಗಿದ್ದು 23 ಮಂದಿ ಮೇಲೆ ಕೋವಿಡ್ ದಾಳಿಯಾಗಿದೆ. ಐಸಿಯು ಸೇರಿದವರ ಸಂಖ್ಯೆ 9ಕ್ಕೇರಿದೆ. ಆರಂಭದಲ್ಲೇ ಕೊರೋನಾ ಕಟ್ಟಿ ಹಾಕಲು ಸರ್ಕಾರ ಸರ್ಕಸ್. ತಾಂತ್ರಿಕ ಸಲಹಾ ಸಮಿತಿ ಜೊತೆ ಮೀಟಿಂಗ್, ಭಯ ಬೇಡ ಎಂದ ಸಿಎಂ. ಒಮಿಕ್ರಾನ್ ಉಪತಳಿ JN.1 ದೇಶದಲ್ಲಿ ಹೊಸ ಅಲೆ ಸೃಷ್ಟಿ ಮಾಡಿದೆ. ಇದರಿಂದ ಆರಂಭದಲ್ಲೇ ಅಲರ್ಟ್ ಆಗಿರೋ CM Siddaramaiah ಇಂದು ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಭೆ ನಡೆಸಿದ್ರು. ಸೋಂಕಿತರಿಗೆ ತಕ್ಷಣ ಬೆಡ್ ಸಿಗಬೇಕು, ಆಕ್ಸಿಜನ್ ಕೊರತೆ ಆಗಬಾರದು, ಔಷಧ ಶೇಖರಣೆ ಮಾಡಿಟ್ಕೊಳ್ಬೇಕು ಅನ್ನೋ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿದೆ. ಅದರಲ್ಲೂ ಬೆಂಗಳೂರಿನಲ್ಲೇ ನಿತ್ಯ 1000 ಜನರಿಗೆ ಟೆಸ್ಟ್ ಮಾಡಲಾಗುತ್ತೆ.
ಪ್ರತಿದಿನ 5,000 ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಶನಿವಾರದಿಂದ 5,000 ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಅದು 1,500, RT-PCR ಅಂತ ಇನ್ನೊಂದು ಅದು 3,500. ಬೆಂಗಳೂರು ನಗರದಲ್ಲಿ ಸುಮಾರು 1,000 ಟೆಸ್ಟ್ಗಳನ್ನು ಮಾಡಲಾಗುವುದು.
ಇನ್ನು ಗಡಿ ಭಾಗದಲ್ಲಿ ಹೆಚ್ಚಿನ ನಿಗಾ ವಹಿಸಲಾಗುತ್ತೆ ಎಂದ ಸಿಎಂ, ಹೊಸ ತಳಿಯ ಬಗ್ಗೆ ಭಯ ಬೇಡ, ಆದರೆ ಎಚ್ಚರಿಕೆ ಇರಲಿ ಅಂತ ಹೇಳಿದ್ದಾರೆ.
ವಿಷಯ ಏನಂದ್ರೆ, 60 ವರ್ಷ ಮೇಲ್ಪಟ್ಟ ವೃದ್ಧರು, ಆರೋಗ್ಯ ಸಮಸ್ಯೆ ಇದ್ದವರು ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು ಎಂದ ಸಿಎಂ, ಜನಸಂದಣಿ ಜಾಗಕ್ಕೆ ಹೋದ್ರೆ ಎಲ್ಲರೂ ಮಾಸ್ಕ್ ಧರಿಸಿ ಅಂತ ಸಲಹೆ ನೀಡಿದ್ದಾರೆ.
ಜನಸಂದಣಿ ಇರ್ತದೆ, ಅಲ್ಲಿ ಮಾಸ್ಕ್ ಹಾಕೊಂಡಿರ್ಬೇಕು. 60 ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ, 60 ವರ್ಷ ಮತ್ತು 60 ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಬೇಕು. ಜನಸಂಪರ್ಕ ಮಾಡ್ತಕ್ಕಂಥವ್ರು, ಜನಸಂದಣಿಯಲ್ಲಿ ಹೋಗ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕನ್ನು ಹಾಕಬೇಕು.
ಕೊರೋನಾ ನಿರ್ವಹಣೆ ನಿಯಂತ್ರಣಕ್ಕಾಗಿ ಸಚಿವ ಸಂಪುಟ ಉಪಸಮಿತಿ ರಚಿಸಲಾಗಿದ್ದು, ನ್ಯೂ ಇಯರ್ ಸೆಲೆಬ್ರೇಷನ್, ಕ್ರಿಸ್ಮಸ್ ಆಚರಣೆಗೆ ಯಾವುದೇ ನಿರ್ಬಂಧ ಇರೋದಿಲ್ಲ. ಅತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕೂಡ ಇಂದು ಸಭೆ ನಡೆಸಿದ್ದು, ಆರೋಗ್ಯ ಇಲಾಖೆಯಿಂದ ಶಾಲಾ ಮಕ್ಕಳಿಗೆ ಪ್ರತ್ಯೇಕ ಮಾರ್ಗಸೂಚಿ ಬರ್ತಿದ್ದಂತೆ ಸ್ಟ್ರಿಕ್ಟ್ ಆಗಿ ಜಾರಿಗೊಳಿಸ್ತೀವಿ ಅಂದರು.
ಹೆಲ್ತ್ ಡಿಪಾರ್ಟ್ಮೆಂಟ್ ಬಂದ ತಕ್ಷಣ ಅದನ್ನು ಸ್ಟ್ರಿಕ್ಟಾಗಿ ನಾವು ಫಾಲೋ ಮಾಡಿ, ಸ್ಟ್ರಿಕ್ಟಾಗಿ ಫಾಲೋ ಮಾಡಿ. ಸಭೆ ಸಮಾರಂಭ ಅಂದಾಗ ನಮ್ಮ ಶಾಲೆಗಳು ಭಾಳ ಮುಖ್ಯ ಆಗ್ತದೆ. ಯಾಕಂದರೆ ಕ್ಲಸ್ಟರ್ ಆಫ್ ಚಿಲ್ಡ್ರನ್ಸ್ ಜಾಸ್ತಿ ಇರ್ತಾರೆ ಅಲ್ಲಿ, ಅದು ನಮ್ಮ ಜವಾಬ್ದಾರಿ ಆಗುತ್ತೆ. ಅದನ್ನೆಲ್ಲ ನೋಡಿಸಿ ಅವ್ರು ಮಾಡಿರ್ತಾರೆ. ಅದರಲ್ಲಿ ಏನಾದ್ರು ಬಿಟ್ಟಿದ್ರೆ ಮತ್ತೆ ನಾವು ಅದಕ್ಕೆ ಅಡಿಷನ್ ಮಾಡ್ತೀವಿ.
ಬೆಂಗಳೂರಿನಲ್ಲೇ ಸೋಂಕಿನ ತೀವ್ರತೆ ಹೆಚ್ಚಾಗ್ತಿದ್ದು, ಸಕ್ರಿಯ ಕೇಸುಗಳ ಸಂಖ್ಯೆ 100ರ ಸನಿಹಕ್ಕೆ ಹೋಗಿದೆ. ಇನ್ನಾದರೂ ಸಿಲಿಕಾನ್ ಸಿಟಿ ಜನ ಎಚ್ಚರ ವಹಿಸಬೇಕಿದೆ. ಅನಿಲ್ ಕಲ್ಕೆರೆ ಜೊತೆ ವಿನಯ್ ಕಾಶಪ್ಪನವರ್, TV9, Bengaluru.